ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಲಭ್ಯವಾಗ್ತಾ ಇರುವಂತದ್ದು. ಸಿದ್ದರಾಮಯ್ಯ ಹಾಗೆ ಪತ್ನಿ ಪಾರ್ವತಿಯವರ ಪಿಎ ಎಂದು ಬಂದ ಆಸಾಮಿ ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಡಿದ್ದಾರೆ. ಹರ್ಷ ಮತ್ತು ಶ್ರೀನಿಧಿ ಎಂಬುವರಿಂದ ಆಮಿಷ ಒಡ್ಡಿದ ಆರೋಪ ಕೇಳಿ ಬರ್ತಾ ಇದೆ. ಮುಡಾ ಪ್ರಕರಣಕ್ಕೆ ಸಿಬಿಐಗೆ ವಹಿಸಲು ಪ್ರಯತ್ನವನ್ನ ನಡೆಸದಂತೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಸ್ನೇಹಮಯಿ ಕೃಷ್ಣ, ಸ್ನೇಹಮಯಿ ಪುತ್ರ ವಿವೇಕ್ ಜೊತೆ ಮಾತುಕತೆಯ ದೃಶ್ಯ ಈಗ ರಿಲೀಸ್ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. ಸಿದ್ದರಾಮಯ್ಯ ಹಾಗೆ ಪತ್ನಿ ಪಾರ್ವತಿಯವರ ಪಿಎ ಎಂದು ಈ ಆಸಾಮಿ ಮನೆಗೆ ಬರ್ತಾರೆ. ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಡಿದ್ದಾರೆ. ಹರ್ಷ ಮತ್ತು ಶ್ರೀನಿಧಿ ಎಂಬುವರಿಂದ ಆಮಿಷ ಒಡ್ಡಿದ ಆರೋಪಗಳು ಕೇಳಿ ಬರ್ತಾ ಇದೆ. ಮುಡಾ ಪ್ರಕರಣ ಸಿಬಿಐಗೆ ವಹಿಸಲು ಪ್ರಯತ್ನ ನಡೆಸದಂತೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನ ಬಿಡುಗಡೆ ಮಾಡಿದ ಸ್ನೇಹಮಯಿ ಕೃಷ್ಣ. ಸ್ನೇಹಮಯಿ ಪುತ್ರ ವಿವೇಕ್ ಜೊತೆ ಮಾತುಕತೆಯನ್ನ ನಡೆಸಿರುವಂತಹ ದೃಶ್ಯ ಇದೀಗ ರಿಲೀಸ್ ಆಗಿರುವಂತದ್ದು. ಹರ್ಷ ಮತ್ತು ಶ್ರೀನಿಧಿ ವಿರುದ್ಧ ಸ್ನೇಹಮಯಿ ಕೃಷ್ಣ ದೂರು ನೀಡಿರುವಂತದ್ದು. ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. ಸಿದ್ದರಾಮಯ್ಯ ಹಾಗೆ ಪತ್ನಿ ಪಾರ್ವತಿಯವರ ಪಿಎ ಎಂಬುದಾಗಿ ಒಬ್ಬ ಆಸಾಮಿ ಮನೆಗೆ ಬರ್ತಾರೆ. ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಡುವಂತಹ ಕೆಲಸವನ್ನ ಮಾಡ್ತಾರೆ. ಸ್ವತಃ ಸ್ನೇಹಮಯಿ ಕೃಷ್ಣ ಅವರೇ ಹೇಳ್ತಾ ಇರುವಂತದ್ದು. ಹರ್ಷ ಮತ್ತು ಶ್ರೀನಿಧಿ ಅವರು ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಲಾಗ್ತಾ ಇತ್ತು. ಇನ್ನು ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನ ಈಗಾಗಲೇ ಸ್ನೇಹಮಯಿ ಕೃಷ್ಣ ಬಿಡುಗಡೆ ಮಾಡಿರುವಂತದ್ದು. ಸ್ನೇಹಮಯಿ ಪುತ್ರ ವಿವೇಕ್ ಜೊತೆ ಮಾತುಕತೆಯನ್ನ ನಡೆಸಿರುವಂತಹ ದೃಶ್ಯ ಇದೀಗ ರಿಲೀಸ್ ಆಗಿರುವಂತದ್ದು. ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಬಿಗ್ ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. ಸಿದ್ದರಾಮಯ್ಯ ಮತ್ತು ಪತ್ನಿ ಪಾರ್ವತಿಯವರ ಪಿಎ ಎಂಬುದಾಗಿ ಈ ಮನುಷ್ಯ ನಮ್ಮ ಮನೆಗೆ ಬರ್ತಾರೆ.
ನಮ್ಮ ಮನೆಗೆ ಬರ್ಬೇಕಾದ್ರೆ ನಾನು ಸಿದ್ದರಾಮಯ್ಯ ಹಾಗೆ ಪತ್ನಿ, ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಯವರ PA ಎಂಬುದಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾರೆ. ನಮ್ಮ ಮನೆಗೆ ಬಂದು ನನ್ನ ಮಗನ ಹತ್ರ ಆಮಿಷವನ್ನ ಒಡ್ತಾರೆ. ಹರ್ಷ ಹಾಗೆ ಶ್ರೀನಿಧಿ ಎಂಬುವವರಿಂದ ಏನು ಆಮಿಷ ಒಡ್ಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಮುಡಾ ಪ್ರಕರಣ ಈಗ ಸಿಬಿಐಗೆ ವಹಿಸಲು ಪ್ರಯತ್ನವನ್ನ ನಡೆಸದಂತೆ ನಮ್ಮ ಮೇಲೆ ಹಾಗೆ ನನ್ನ ಮಗನ ಮೇಲೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಆಮಿಷವನ್ನ ಒಡ್ಡಿ ಈ ಒಂದು ಏನು ಪ್ರಯತ್ನವನ್ನ ತಡೆಯುವಂತಹ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಇದೀಗ ಆ ಒಂದು ದೃಶ್ಯ ಕೂಡ ಏನು ಸಿಸಿಟಿವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತದ್ದು. ಏನು ಸ್ನೇಹಮಯಿ ಕೃಷ್ಣ ಅವರ ಮಗನ ಜೊತೆಗೆ ಮಾತನಾಡಿರುವಂತಹ ಮಾತುಕತೆಯ ಸಿಸಿಟಿವಿ ದೃಶ್ಯ ಇದೀಗ ಏನು ಸಾಕಷ್ಟು ಹೊರಗಡೆ ಬರ್ತಾ ಇರುವಂತದ್ದು. ಅದನ್ನ ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಈಡನ್ಸ್ ನ್ಯೂಸ್ ನ ವಿಜುವಲ್ಸ್ ಅಲ್ಲಿ ತೋರಿಸ್ತಾ ಇದ್ದೇವೆ. ಏನು ಈ ಇಬ್ಬರು ಜನ ಬಂದು ಸ್ನೇಹಮಯಿ ಕೃಷ್ಣ ಅವರ ಮಗನ ಜೊತೆಗೆ ಆಮಿಷವನ್ನ ಒಡ್ಡುವಂತಹ ಕೆಲಸವನ್ನ ಮಾಡ್ಲಾಗ್ತಾ ಇತ್ತು. ಇದೀಗ ಪುತ್ರ ವಿವೇಕ್ ಜೊತೆ ಮಾತುಕತೆ ನಡೆಸಿರುವಂತಹ ದೃಶ್ಯ ರಿಲೀಸ್ ಆಗಿರುವಂತದ್ದು. ಹರ್ಷ ಹಾಗೆ ಶ್ರೀನಿಧಿಯ ವಿರುದ್ಧ ಈಗಾಗಲೇ ದೂರನ್ನ ಕೂಡ ಸ್ನೇಹಮಯಿ ಕೃಷ್ಣ ನೀಡಿರುವಂತದ್ದು. ಎಸ್, ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಸಿಎಂ ಸಿದ್ದರಾಮಯ್ಯ ಮತ್ತು ಪತ್ನಿ ಪಾರ್ವತಿಯವರ PA ಎಂದು ಬಂದ ಆಸಾಮಿಗಳು ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಡಿದ್ದಾರೆ. ಹರ್ಷ ಹಾಗೆ ಶ್ರೀನಿಧಿ ಎಂಬುವವರಿಂದ ಆಮಿಷ ಒಡ್ಡಿದ ಆರೋಪ ಕೇಳಿ ಬರ್ತಾ ಇದೆ. ಮುಡಾ ಪ್ರಕರಣ ಸಿಬಿಐಗೆ ವಹಿಸಲು ಪ್ರಯತ್ನವನ್ನ ನಡೆಸದಂತೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಇನ್ನು ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನ ಬಿಡುಗಡೆ ಮಾಡಿದ ಸ್ನೇಹಮಯಿ ಕೃಷ್ಣ, ಸ್ನೇಹಮಯಿ ಪುತ್ರ ವಿವೇಕ್ ಜೊತೆಗೆ ಮಾತುಕತೆಯ ದೃಶ್ಯವನ್ನ ರಿಲೀಸ್ ಮಾಡಲಾಗಿರುವಂತದ್ದು. ಹರ್ಷ ಹಾಗೆ ಶ್ರೀನಿಧಿ ಎಂಬುವವರ ವಿರುದ್ಧ ಈಗಾಗಲೇ ದೂರನ್ನ ಕೂಡ ಸ್ನೇಹಮಯಿ ಕೃಷ್ಣ ನೀಡಿರುವಂತದ್ದು.
ಎಸ್, ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಲಭ್ಯವಾಗ್ತಾ ಇರುವಂತದ್ದು. ಸಿದ್ದರಾಮಯ್ಯ ಹಾಗೆ ಪತ್ನಿ ಪಾರ್ವತಿಯವರ PA ಎಂಬುದಾಗಿ ಒಬ್ಬ ಆಸಾಮಿ ಬರ್ತಾರೆ. ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಡಿದ್ದಾರೆ. ಹರ್ಷ ಹಾಗೆ ಶ್ರೀನಿಧಿ ಎಂಬುವರಿಂದ ಆಮಿಷ ಒಡ್ಡಿದ ಆರೋಪ ಕೇಳಿ ಬರ್ತಾ ಇದೆ. ಮುಡಾ ಪ್ರಕರಣ ಸಿಬಿಐಗೆ ವಹಿಸಲು ಪ್ರಯತ್ನ ನಡೆಸದಂತೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಇನ್ನು ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನ ಬಿಡುಗಡೆ ಕೂಡ ಸ್ನೇಹಮಯಿ ಕೃಷ್ಣ ಅವರು ಮಾಡಿರುವಂತದ್ದು. ಏನು ಸ್ನೇಹಮಯಿ ಪುತ್ರ ವಿವೇಕ್ ಜೊತೆಗೆ ಮಾತುಕತೆಯನ್ನ ನಡೆಸಿರುವಂತಹ ದೃಶ್ಯ ಇದೀಗ ರಿಲೀಸ್ ಮಾಡಲಾಗಿದೆ. ಹರ್ಷ ಹಾಗೆ ಶ್ರೀನಿಧಿಯ ವಿರುದ್ಧ ದೂರನ್ನ ಕೂಡ ಸ್ನೇಹಮಯಿ ಕೃಷ್ಣ ಅವರು ದಾಖಲಿಸಿರುವಂತದ್ದು.
ಎಸ್, ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಲಭ್ಯವಾಗ್ತಾ ಇರುವಂತದ್ದು. ಸಿದ್ದರಾಮಯ್ಯ ಹಾಗೆ ಪತ್ನಿ ಪಾರ್ವತಿಯರ PA ಎಂಬುದಾಗಿ ಒಬ್ಬ ಆಸಾಮಿ ನಮ್ಮ ಮನೆಗೆ ಬರ್ತಾನೆ. ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಡಿದ್ದಾರೆ. ಹರ್ಷ ಹಾಗೆ ಶ್ರೀನಿಧಿ ಎಂಬುವರಿಂದ ಈ ಒಂದು ಆಮಿಷ ಒಡ್ಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಏನು ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕೇಸನ್ನ, ಈ ಒಂದು ಪ್ರಕರಣವನ್ನ ಸಿಬಿಐಗೆ ವಹಿಸಲು ಪ್ರಯತ್ನವನ್ನ ನಡೆಸದಂತೆ ಒತ್ತಡವನ್ನ ನಮ್ಮ ಮೇಲೆ ಹೇರಲಾಗ್ತಾ ಇದೆ. ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಬಿಡುಗಡೆ ಮಾಡಿರುವಂತದ್ದು. ಸ್ನೇಹಮಯಿ ಪುತ್ರ ವಿವೇಕ್ ಜೊತೆಗೆ ಏನು ಮಾತುಕತೆಯನ್ನ ನಡೆಸಲಾಗುತ್ತೆ. ಏನು ನಾವು ಹೇಳ್ತಾ ಇದ್ವಿ, ಒಬ್ಬ ವ್ಯಕ್ತಿ ಏನು ಸ್ನೇಹಮಯಿ ಕೃಷ್ಣ ಅವ್ರ ಮನೆಗೆ ಬರ್ತಾರೆ. ಸ್ನೇಹಮಯಿ ಕೃಷ್ಣ ಅವ್ರ ಮನೆಗೆ ಬಂದು ಈ ರೀತಿಯಾಗಿ ಒಂದು ರೀತಿಯಲ್ಲಿ ಈ ರೀತಿ ಪ್ರಯತ್ನ ನಡೆಸದಂತೆ ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ, ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕೇಸನ್ನ ಮುಂದೆ ತೆಗೆದುಕೊಂಡು ಹೋಗಬಾರ್ದು, ಸಿಬಿಐಗೆ ವಹಿಸಬಾರ್ದು ಎಂಬುದಾಗಿ ಒಂದು ರೀತಿಯಲ್ಲಿ ಒತ್ತಡವನ್ನ ಹೇರಲಾಗ್ತಾ ಇತ್ತು. ಈಗ ಸದ್ಯ ಆ ಒಂದು ದೃಶ್ಯ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಕೂಡ ಆಗಿತ್ತು. ಈಗ ಆ ಒಂದು ದೃಶ್ಯವನ್ನ ಏನು ಸ್ನೇಹಮಯಿ ಕೃಷ್ಣ ಅವರು ಹೊರಗಡೆ ಹಾಕಿರುವಂತದ್ದು. ಈಗ ಸದ್ಯ ಆ ಒಂದು ದೃಶ್ಯ ರಿಲೀಸ್ ಕೂಡ ಆಗಿರುವಂತದ್ದು. ತಾವು ಕೂಡ ಈಡನ್ಸ್ ನ್ಯೂಸ್ ನ ಪರದೆಯಲ್ಲಿ ನೋಡ್ತಾ ಇದ್ದೀರಾ. ಒಬ್ಬ ವ್ಯಕ್ತಿ ಬರ್ತಾರೆ, ಆ ವ್ಯಕ್ತಿಯೇ ನಾನು ಸಿಎಂ ಹಾಗೆ ಏನು ಪಾರ್ವತಿಯವರ PA ಎಂಬುದಾಗಿ ಹೇಳ್ಕೊಳ್ತಾರೆ. ಹಾಗೆ ಈ ಒಂದು ಏನು ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದೆ ಹೋಗ್ಬಾರ್ದು, ಸಿಬಿಐಗೆ ವಹಿಸಬಾರ್ದು ಎಂಬುದಾಗಿ ಕೂಡ ಒತ್ತಡವನ್ನ ಕೂಡ ಹೇರಲಾಗ್ತಾ ಇತ್ತು ಅವರ ಮಗನ ಮೇಲೆ. ಏನು ಮಗ ಸ್ನೇಹಮಯಿ ಕೃಷ್ಣ ಅವರ ಮಗ ಇದ್ದಾರೆ ವಿವೇಕ್ ಅವರು, ಅವ್ರ ಮೇಲೆ ಹಾಕ್ಲಾಗ್ತಾ ಇತ್ತು ಎಂಬುದಾಗಿ ಈಗ ಸ್ನೇಹಮಯಿ ಕೃಷ್ಣ ಅವರು ಆರೋಪ ಮಾಡ್ತಾ ಇರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಹರ್ಷ ಹಾಗೆ ಶ್ರೀನಿಧಿಯ ವಿರುದ್ಧ ದೂರನ್ನ ಕೂಡ ದಾಖಲಿಸಿರುವಂತದ್ದು. ಎಸ್, ಮುಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಲಭ್ಯವಾಗ್ತಾ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯ ಮತ್ತು ಪತ್ನಿ ಪಾರ್ವತಿಯವರ PA ಎಂದು ಬಂದ ಆಸಾಮಿಗಳು ನಮ್ಮ ಮನೆಗೆ ಬಂದು ನನ್ನ ಮಗನಿಗೆ ಆಮಿಷವನ್ನ ಒಡ್ಡಿದ್ದಾರೆ. ಹರ್ಷ ಹಾಗೆ ಶ್ರೀನಿಧಿ ಎಂಬುವರಿಂದ ಈ ಒಂದು ಆಮಿಷ ಒಡ್ಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ.
ಮುಡಾ ಪ್ರಕರಣ ಸಿಬಿಐಗೆ ವಹಿಸಲು ಪ್ರಯತ್ನವನ್ನ ನಡೆಸದಂತೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಸಿಸಿಟಿವಿ ಕ್ಯಾಮೆರಾ ದೃಶ್ಯವನ್ನ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಬಿಡುಗಡೆ ಮಾಡಿರುವಂತದ್ದು. ಇನ್ನು ಸ್ನೇಹಮಯಿ ಪುತ್ರ ವಿವೇಕ್ ಜೊತೆ ಮಾತುಕತೆಯನ್ನ ನಡೆಸಿರುವಂತಹ ದೃಶ್ಯ ಇದೀಗಲೇ ಏನು ಸ್ನೇಹಮಯಿ ಕೃಷ್ಣ ಅವರು ರಿಲೀಸ್ ಮಾಡಿರುವಂತದ್ದು. ಹರ್ಷ ಹಾಗೆ ಶ್ರೀನಿಧಿ ಎಂಬುವರ ವಿರುದ್ಧ ದೂರನ್ನ ಸ್ನೇಹಮಯಿ ಕೃಷ್ಣ ಅವರು ನೀಡಿರುವಂತದ್ದು.